ಹೊಳೆನರಸೀಪುರ ತಾಲೂಕು ತಹಸೀಲ್ದಾರ್ ಕೆ ಕೆ ಕೃಷ್ಣಮೂರ್ತಿ ಅವರ ದೂರಿನ ಮೇರೆಗೆ ಹಳ್ಳಿ ಮೈಸೂರು ಪೊಲೀಸ್ ಠಾಣೆಯ ಅಧಿಕಾರಿ ಹಾಗೂ ಸಿಬ್ಬಂದಿ ತಾಲೂಕಿನ ಜೋಡಿಗುಬ್ಬಿಯ ಇಟ್ಟಿಗೆ ಕಾರ್ಖಾನೆಯ ಮೇಲೆ ದಾಳಿ ನಡೆಸಿ ಜೀತದಾಳುಗಳಾಗಿ ದುಡಿಯುತ್ತಿದ್ದ ಅಂತರರಾಜ್ಯದ ನಾಲ್ಕು ಜನರನ್ನು ರಕ್ಷಣೆ ಮಾಡಿದ್ದಾರೆ. ತಾಲೂಕಿನ ತಹಸೀಲ್ದಾರ್ ಕೆ ಕೆ ಕೃಷ್ಣಮೂರ್ತಿ ಅವರು ಜುಲೈ ಎರಡರ ಮಂಗಳವಾರ ಹಳ್ಳಿ ಮೈಸೂರು ಪೊಲೀಸ್ ಠಾಣೆಗೆ ಹಾಜರಾಗಿ ಮೇಲಧಿಕಾರಿಗಳ ಆದೇಶದ ಮೇರೆಗೆ ತಾಲೂಕು ಹಳ್ಳಿ ಮೈಸೂರು ಹೋಬಳಿ ಜೋಡಿಗುಬ್ಬಿ ಗ್ರಾಮದಲ್ಲಿರುವ ಎಸ್ ಎಂ ಇಟ್ಟಿಗೆ ಕಾರ್ಖಾನೆಯಲ್ಲಿ ಜೀತ ಕಾರ್ಮಿಕರು ಕೆಲಸ ಮಾಡುತ್ತಿರುವ ಬಗ್ಗೆ ಟ್ವಿಟರ್ ಸಂದೇಶ ಬಂದಿದ್ದು, ಸ್ಥಳ ತನಿಖೆ ನಡೆಸಿ ಕ್ರಮ ಜರುಗಿಸುವಂತೆ ಸೂಚಿಸಿದ್ದರು. ತಹಶೀಲ್ದಾರ್ ಅವರ ಸೂಚನೆ ಮೇರೆಗೆ ಹಳ್ಳಿ ಮೈಸೂರು ಪೊಲೀಸ್ ಠಾಣೆಯ ಅಧಿಕಾರಿ ಹಾಗೂ ಸಿಬ್ಬಂದಿ ಜೋಡಿಗುಬ್ಬಿ ಗ್ರಾಮದ ಸರ್ವೆ ನಂಬರ್ ನೂರರ ಒಂದು ಪಾಯಿಂಟ್ ಸೊನ್ನೆ ಆರು ಎಕರೆ ಜಮೀನಿನಲ್ಲಿ ಸುಬ್ಬೇಗೌಡ ಎಂಬುವರ ಪುತ್ರ ಸತೀಶ್ ಎಂಬುವರು ಎಸ್ ಎಂ ಇಟ್ಟಿಗೆ ಕಾರ್ಖಾನೆಯಲ್ಲಿ ಕೆಲಸ ಮಾಡಲು ಒಡಿಶಾ ರಾಜ್ಯದ ಬಲಂಗೀರ್ ಜಿಲ್ಲೆ ಪನ್ನಗೋಡ್ ತಾಲೂಕು ಕೋಪ್ರಾಕೋಲ್ ಗ್ರಾಮದ ಮೊಕರ್ದಜ್ ಪಟೀಲ್ ಬಿನ್ ಜನಕ ಪಟೀಲ್ ಮೂವತ್ತೈದು ವರ್ಷ, ಊರ್ಮಿಳಾ ಪಟೀಲ್ ಕೋಮ್ ಪೊಕರ್ದಜ್ ಪಟೀಲ್ ಅಂದಾಜು ಇಪ್ಪತ್ತೇಳು ವರ್ಷ, ವರ್ಷಿತಾ ಪಟೀಲ್ ಸುಮಾರು ಹನ್ನೊಂದು ವರ್ಷ ಹಾಗೂ ರಾಜು ಪಟೀಲ್ ಐದು ವರ್ಷ ಇವರುಗಳು ಕಳೆದ ಮೂರು ವರ್ಷಗಳಿಂದ ಎಸ್ ಎಂ ಇಟ್ಟಿಗೆ ಕಾರ್ಖಾನೆಯಲ್ಲಿ ಕೆಲಸಕ್ಕೆ ಇರಿಸಿಕೊಂಡಿದ್ದು, ಪ್ರತಿದಿನ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಕೆಲಸಕ್ಕೆ ಮೂರು ವರ್ಷದ ಹಿಂದೆ ಹದಿನೇಳು ಸಾವಿರ ರೂಪಾಯಿ ಮುಂಗಡ ಹಣ ಪಡೆದಿದ್ದು, ದಿನಕ್ಕೆ ಸಾವಿರ ಇಟ್ಟಿಗೆ ಮಾಡಿದರೆ ಎಂಟುನೂರು ರೂಪಾಯಿಗಳನ್ನು ನೀಡುವುದಾಗಿ ಕರೆದುಕೊಂಡು ಬಂದು ಇಟ್ಟಿಗೆ ಕೆಲಸ ನಿರ್ವಹಿಸಿದ ಬಾಬ್ತು ಹಣವನ್ನು ನೀಡದೆ ಒಂದು ವಾರದಲ್ಲಿ ಒಂದೂ ದಿನವೂ ವಿಶ್ರಾಂತಿ ಇಲ್ಲದೆ ಏಳು ದಿನವೂ ಕೆಲಸ ಮಾಡಿಸಿಕೊಳ್ಳುತ್ತಿದ್ದು, ಹೊರಗಡೆ ಮುಕ್ತವಾಗಿ ತಿರುಗಲು ಅವಕಾಶ ಕೊಡದೆ ಸ್ವಂತ ಗ್ರಾಮಕ್ಕೆ ತೆರಳಲು ಮೂರು ವರ್ಷದಿಂದ ಒಮ್ಮೆಯೂ ಅವಕಾಶ ನೀಡದೆ ಇದ್ದುದರಿಂದ ಜೀತದಾಳುಗಳಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಎಸ್ ಎಂ ಇಟ್ಟಿಗೆ ಕಾರ್ಖಾನೆ ಮಾಲೀಕ ಸತೀಶ್ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಪ್ರಕರಣ ದಾಖಲಾಗಿದ್ದು ತನಿಖೆ ಕೈಗೊಳ್ಳಲಾಗಿದೆ.